ಅಧಿಕಾರ ಹಂಚಿಕೆ ಕುರಿತು ಒಪ್ಪಂದ ಆಗಿದೆಯೋ ಇಲ್ವೋ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಸದನದಲ್ಲೇ ಸಿಎಂ ಸಿದ್ದರಾಮಯ್ಯ ಖಡಕ್ ಉತ್ತರವನ್ನ ಕೊಟ್ಟಿದ್ರು. ಅದರ ಆಫ್ಟರ್ ಎಫೆಕ್ಟ್ಸ್ ಇವತ್ತು ಕೂಡ ಮುಂದುವರೆದಿದೆ. DK Shivakumar ಅವರು ರಿಯಾಕ್ಟ್ ಮಾಡಿದ್ದಾರೆ. ಕೇಂದ್ರದಲ್ಲಿ ನಮ್ಮ ಜೊತೆಗೆ ಏನೋ ಮಾತಾಗಿದೆ, ನಮ್ಗೇನೋ ಹೇಳಿದ್ದಾರೆ, ಅದರಂತೆ ನಾವು ಕೂಡ ಕಾಯ್ತಾ ಇದ್ದೀವಿ, ನಮ್ಮನ್ನು ಯಾವಾಗ ಕರಿಬೇಕು ಅದು ದೆಹಲಿಯವ್ರಿಗೆ ಬಿಟ್ಟಿದ್ದು, ಅವ್ರು ಕರೀತಾರೆ ಅವಾಗ ಮಾತಾಡ್ತೀವಿ ಅನ್ನೋ ರೀತಿಯಲ್ಲಿ ಇವತ್ತು DK Shivakumar ಅವರು ತುಂಬಾ ಕಾನ್ಫಿಡೆಂಟ್ ಆಗಿ ಕೆಲವೊಂದಷ್ಟು ವಿಚಾರಗಳನ್ನ ಮಾತಾಡಿದ್ರು. ಮತ್ತೊಂದು ಕಡೆ ಸತೀಶ್ ಜಾರಕಿಹೊಳಿ ಅವರು ಈ ಎಲ್ಲಾ ರಾಜಕೀಯ ಪ್ರಹಸನವನ್ನ ಕ್ರಿಕೆಟ್ಗೆ ಹೋಲಿಸಿದ್ದಾರೆ. ಟಾಸ್ ಆಗಿದೆ, ಅದು ದೆಹಲಿಲಿ ಆಗಿರೋದು, ಹೆಡ್ ಬಿದ್ದಿದೆಯೋ ಟೇಲ್ ಬಿದ್ದಿದೆಯೋ, ಯಾರು ಗೆದ್ದಿದ್ದಾರೆ, ಯಾರು ಟಾಸ್ ವಿನ್ ಆಗಿದ್ದಾರೆ, ಅದೆಲ್ಲವನ್ನೂ ಅವ್ರು ಡಿಸೈಡ್ ಮಾಡ್ತಾರೆ ಬಿಡಿ ಅನ್ನುವಂಥ ಒಂದು ಮಾತುಗಳನ್ನ ಹೇಳ್ತಾ ಕೆಲವೊಂದಷ್ಟು ವಿಚಾರಗಳನ್ನ ಮಾರ್ಮಿಕವಾಗಿ ಇಟ್ಟಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ಹಾಗಾದ್ರೆ ಈ ಅಧಿಕಾರ ಹಂಚಿಕೆ ಜೊತೆಗೆ ಈ ಸರ್ಕಾರದ ಈ ರಾಜಕೀಯ ಪ್ರಹಸನ ಎಲ್ಲಿವರೆಗೆ ಬಂದಿದೆ, ಇವತ್ತೇನೇನು ಬೆಳವಣಿಗೆಗಳಾಗ್ತಾ ಇದೆ, ಬನ್ನಿ ನೋಡೋಣ.
ಎರಡೂವರೆ ವರ್ಷ ಅಂತ ಹೇಳೇ ಇಲ್ಲ, ಎರಡೂವರೆ ವರ್ಷ ಅಂತ ಇಲ್ಲ, ತೀರ್ಮಾನ ಆಗಿಲ್ಲ.
ನಮ್ಮಿಬ್ಬರಿಗೂ ಏನೋ ಹೇಳಿದಾರೆ ಅವರು, ಇಬ್ರು ಹೋಗ್ತೀವಿ, ಇಬ್ರು ಹೋಗ್ದಿರಕ್ಕಾಗ್ತದ?
ಅದು ಡೆಲ್ಲಿ ಫಿರೋಜ್ ಕೋಟ್ಲಾ ಮೈದಾನದಲ್ಲಿ ಆಗಿದೆ, ಅಲ್ಲಿ ಅವ್ರನ್ನೇ ಕೇಳಬೇಕು.
ಸೂರ್ಯಪಥ ಬದಲಾವಣೆ ಆದಾಗ ಒಳ್ಳೆ ಆಗಂತೂ ಸಹಜ.
ಇರಲಿ, ಅದಕ್ಕೆಲ್ಲ ಪರಿಹಾರ ಕೂಡಲೇ ನಮ್ಮ ಹೈಕಮಾಂಡ್ ಕಂಡುಹಿಡಿತದೆ.
ಯಾರೇ ಏನೇ ಹೇಳಿದ್ರು ಕೂಡ ಅದು ಹೈಕಮಾಂಡೇ ಸುಪ್ರೀಂ.
ಹೈ ಅನ್ನೋದಷ್ಟೇ ಇದೆ, ಕಮಾಂಡ್ ಏನಿಲ್ಲ.
ಮ್ಯೂಸಿಕಲ್ ಚೇರ್ ಮಾಡ್ತಾ ಇದ್ದಾರೆ, ಬೇರೆ ಇವರಿಗೆ ಉದ್ಯೋಗ ಇಲ್ಲ.
ಕಾಂಗ್ರೆಸ್ನ ಪಟ್ಟದಾಟಕ್ಕೆ ದಿನಕ್ಕೊಂದು ತಿರುವು ಸಿಗ್ತಲೇ ಇದೆ. ನಿನ್ನೆಯಷ್ಟೇ ಸಿಎಂ ಸಿದ್ದರಾಮಯ್ಯ ಎರಡೂವರೆ ವರ್ಷದ ಒಪ್ಪಂದವೇ ಆಗಿಲ್ಲ ಅಂದಿದ್ರು. ವಿಧಾನಸಭೆಯೊಳಗೆ ಈ ಮಾತು ಹೇಳೋ ಮೂಲಕ ಡಿಕೆ ಅಂಡ್ ಟೀಮ್ಗೆ ಚೆಕ್ಮೇಟ್ ಇಟ್ಟಿದ್ರು. ಟಗರು ಕೊಟ್ಟ ಈ ಸಂದೇಶ ಮತ್ತು ಸೂಚನೆ ಪಟ್ಟದಾಟದ ದಿಕ್ಕು ಬದಲಿಸುವಂತೆ ಮಾಡಿದೆ. ಈ ಬೆನ್ನಲ್ಲೇ ಕುರ್ಚಿ ಭವಿಷ್ಯದ ತೀರ್ಮಾನ ಹೈಕಮಾಂಡ್ ಅಂಗಳದಲ್ಲಿ ಇತ್ಯರ್ಥಗೊಳ್ಳುವ ಕಾಲ ಸನ್ನಿಹಿತವಾಯ್ತಾ ಅನ್ನೋ ಪ್ರಶ್ನೆ ಹುಟ್ಟುಹಾಕಿದೆ. ಡಿಕೆ ಕೂಡ ರಹಸ್ಯ ಮಾತುಕತೆಯ ಗುಟ್ಟೊಂದರ ಎಳೆ ಬಿಟ್ಕೊಟ್ಟಿರೋದು ಕುತೂಹಲದ ಕಿಚ್ಚಿಗೆ ತುಪ್ಪ ಸುರಿದಂತಾಗಿದೆ. ಈ ನಡುವೆ ಡಿಸಿಎಂ DK Shivakumar ಮುಂದಿನ ಮಂಗಳವಾರ ದೆಹಲಿಗೆ ತೆರಳುತ್ತಿದ್ದಾರೆ. ಅದು ಜಲಸಂಪನ್ಮೂಲ ಇಲಾಖೆಗೆ ಸಂಬಂಧಿಸಿದ ಪ್ರವಾಸ. ಆದರೆ ದೆಹಲಿ ಹೈಕಮಾಂಡ್ ಅಂಗಳವೇ ದೇಗುಲ ಅನ್ನೋ ಡಿಕೆ ವರಿಷ್ಠರನ್ನ ಭೇಟಿ ಆಗ್ತಾರಾ ಅನ್ನೋದು ಕುತೂಹಲ ಮೂಡಿಸಿದೆ.
ನಾನು ಮಂಗಳವಾರ ಹೋಗ್ತೀನಿ. ಮಂಗಳವಾರ ನಮಗೆ ಸೆಂಟ್ರಲ್ ಗೌರ್ಮೆಂಟ್ ಅವರು, ವಾಟರ್ ಡಿಪಾರ್ಟ್ಮೆಂಟ್ ಅವರು ನಮ್ಮನ್ನ ಕರೆದಿದ್ದಾರೆ. ಇಂಟರ್ಲಿಂಕಿಂಗ್ ಆಫ್ ರಿವರ್ಸ್ ಬಗ್ಗೆ ಕರೆದಿದ್ದಾರೆ.
ಇನ್ನು ರಾಜ್ಯದಲ್ಲಿ ಕೆಲ ದಿನಗಳಿಂದ ಒಂದು ಚರ್ಚೆ ನಡೀತಿದೆ. ಚಳಿಗಾಲದ ಅಧಿವೇಶನದ ಬಳಿಕ ಹೈಕಮಾಂಡ್ ನಾಯಕರು ಸಿಎಂ ಹಾಗೂ ಡಿಸಿಎಂಗೆ ಬುಲಾವ್ ಕೊಡ್ತಾರೆ, ಕುರ್ಚಿ ಸುತ್ತಲಿನ ಚರ್ಚೆ ಬಗ್ಗೆ ನಿರ್ಧಾರ ಮಾಡ್ತಾರೆ ಅನ್ನೋ ಮಾತು ಕೈಮನೆಯ ಮೂಲೆ ಮೂಲೆಯಲ್ಲೂ ಹರಿದಾಡ್ತಿದೆ. ಪರಿಸ್ಥಿತಿ ಹೀಗಿದ್ದಾಗ ಡಿಸಿಎಂ ಡಿಕೆ ಕೂಡ ಮಾರ್ಮಿಕ ಮಾತೊಂದನ್ನಾಡಿದ್ದಾರೆ. ಹೈಕಮಾಂಡ್ ನಾಯಕರು ನಮ್ಗೇನೋ ಹೇಳಿದ್ದಾರೆ, ನಾನು ಹಾಗೂ ಸಿಎಂ ದೆಹಲಿಗೆ ಹೋಗ್ತೀವಿ ಅಂದಿದ್ದಾರೆ. ಡಿಕೆ ಹೇಳಿರೋ ಅದೇನೋ ಮಾತಿನ ಒಗಟು ಒಡೆಯೋ ಕೆಲಸ ರಾಜಕೀಯ ಪಡಸಾಲೆಯಲ್ಲಿ ನಡೀತಿದೆ.
ಹೈಕಮಾಂಡ್ ಏನಾದ್ರು ಭೇಟಿ ಆಗ್ತೀರಾ ಸರ್? ಆ ಸಂದರ್ಭದಲ್ಲಿ ನೀವು ಸಿಎಂ ಇಬ್ರು ಜೊತೆಲಿ ಹೋಗ್ತೀವಿ ಅಧಿವೇಶನದ ಬಳಿಕ ಅಂತ ಹೇಳ್ತಾ ಇದ್ದಾರೆ.
ನಿಮ್ಗೆ ತಿಳಿಸ್ತೀನಿ, ನಿಮ್ಗೆ ತಿಳಿಸ್ತೇ ನಾವೇನು ಮಾಡಲ್ಲ. ನಾನ್ ನಾನ್ ನಾನಂತೂ ಕದ್ದು ಹೋಗಲ್ಲ. ನಮ್ಮಿಬ್ಬರಿಗೂ ಏನೋ ಹೇಳಿದಾರೆ ಅವರು, ಯಾವಾಗ ಕರೆಸ್ತೀವಿ ಅಂತ ಇಬ್ಬರಿಗೂ ಫೋನ್ ಮಾಡಿ ಹೇಳಿದ್ದಾರೆ. ಹೋಗ್ತೀವಿ, ಇಬ್ರು ಹೋಗ್ತೀವಿ, ಇಬ್ರು ಹೋಗ್ದಿರಕ್ಕಾಗ್ತದ?
ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯರ ಆಪ್ತ ಸಚಿವ ಸತೀಶ್ ಜಾರಕಿಹೊಳಿ ಪಟ್ಟದಾಟಕ್ಕೆ ಕ್ರಿಕೆಟ್ ಟಚ್ ಕೊಟ್ಟಿದ್ದಾರೆ.
ಅವರಿಬ್ರು ಕ್ಯಾಪ್ಟನ್ ಟಾಸ್ ಮಾಡಿದಾರ ಅವರು. ಹಚ್ಚಿತ್ ಬಿದ್ದೈತೆ, ಡಬ್ ಬಿದ್ದೈತೆ ನಮ್ಗೆ ಗೊತ್ತಿಲ್ಲ. ಅದು ಡೆಲ್ಲಿ ಫಿರೋಜ್ ಕೋಟ್ಲಾ ಮೈದಾನದಲ್ಲಿ ಆಗಿದೆ. ಅಲ್ಲಿ ಅವ್ರನ್ನೇ ಕೇಳಬೇಕು. ನಾವು ಅಲ್ಲಿ ಇಲ್ಲ, ಕ್ಯಾಪ್ಟನ್ ಜಾಗದಾಗ ನಾವಿಲ್ಲ. ಹೆಡ್ ಟೇಲು ನಮ್ಗೆ ಗೊತ್ತಿಲ್ಲ. ಆವಾಗ ತರ್ಡ್ ಅಂಪೈರ್ ಇರಕ್ಕಿಲ್ರಿ. ಇಬ್ಬರೇ ಅವರು ಟಾಸ್ ಆರಿಸಿದವರು. ಹೆಡ್ ಟೇಲು ನಮ್ಗೆ ಗೊತ್ತಿಲ್ಲ. ನೀವು ಕೇಳಿ ನೋಡಿ ಅವ್ರನ್ನೇ.
ಇನ್ನು ಡಿಸಿಎಂ DK Shivakumar ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿರೋ ಶಿವಗಂಗಾ ಬಸವರಾಜ್ ನಾಯಕತ್ವ ಬದಲಾವಣೆ ಸುಳಿವು ಕೊಟ್ರ ಅನ್ನೋ ಪ್ರಶ್ನೆ ಎದ್ದಿದೆ.
ಸೂರ್ಯಪಥ ಅಂತೂ ಬದಲಾವಣೆ ಆಗ್ತದೆ, ಅದಂತೂ ತಮಗೆಲ್ಲ ಗೊತ್ತಿರೋಂಥದ್ದೇ. ಸೂರ್ಯಪಥ ಬದಲಾವಣೆ ಆದಾಗ ಒಳ್ಳೆ ಆಗಂತೂ ಸಹಜ, ತಮಗೆಲ್ಲ ಗೊತ್ತಿದೆ. ನೋಡೋಣ, ಸೂರ್ಯ ಬದಲಾವಣೆಯಿಂದ ನಮಗೆ ಒಳ್ಳೇದಾಗುತ್ತೋ ಯಾರಿಗೆ ಒಳ್ಳೇದಾಗುತ್ತೋ ಅಂತ ನೋಡೋಣ. ಎಲ್ಲ ಹೋದ ವರ್ಷ ಹೋದ ವರ್ಷ ಯಾರಿಗಾರು ಒಳ್ಳೇದಾಗಿರ್ಬೋದು, ಈ ವರ್ಷ ನಮಗಾಗ್ಬೋದು, ಮುಂದಿನ ವರ್ಷ ನಿನಗಾಗ್ಬೋದು ಅಣ್ಣ.
ಇರಲಿ, ಅದಕ್ಕೆಲ್ಲ ಪರಿಹಾರ ಕೂಡಲೇ ನಮ್ಮ ಹೈಕಮಾಂಡ್ ಕಂಡುಹಿಡಿತದೆ. ಶೀಘ್ರದಲ್ಲೇ ಹೈಕಮಾಂಡ್ ಅದಕ್ಕೊಂದು ಅಂತಿಮವಾದಂಥ ರೂಪ ಕೊಡ್ತದೆ. ಭೇಟಿ ಮಾಡಿ ಅಭಿಪ್ರಾಯ ಹೇಳ್ಬಿಟ್ಟು ಬಂದಿದ್ವಿ ಅಷ್ಟೇ, ಭರವಸೆ ಏನಿಲ್ಲ. ಇಲ್ಲಿ ನಡೀತಕ್ಕಂಥ ವಾತಾವರಣದ ವರದಿಯನ್ನು ಕೊಟ್ಟಿದ್ದೇವೆ.
ಮತ್ತೊಂದು ಕಡೆ ಸಚಿವರು ಹೈಕಮಾಂಡ್ ಹೇಳೋ ತೀರ್ಮಾನವೇ ಅಂತಿಮ ಅಂತಿದ್ದಾರೆ.
ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅಂತಿಮ. ಇವತ್ತು ಯಾರೇ ಏನೇ ಹೇಳಿದ್ರು ಕೂಡ ಅದು ಹೈಕಮಾಂಡೇ ಸುಪ್ರೀಂ. ಸೊ ಹೈಕಮಾಂಡ್ ಏನ್ ನಿರ್ಧಾರ ತೆಗೆದುಕೊಳ್ತದೆ ಅದು ಸಿ ಎಂ ಅವ್ರಿಗೆ, ಡಿ ಸಿ ಎಂ ಅವ್ರಿಗೆ, ಎಂ ಬಿ ಪಾಟೀಲ್ರಿಗೆ ಎಲ್ಲರಿಗೂ ಅನ್ವಯ ಆಗ್ತದೆ.
ಅದೆಲ್ಲ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ಅಲ್ವಾ?
ಜನವರಿ ನಂತರ, ಸಂಕ್ರಾಂತಿ ಆದ ನಂತರ ಮತ್ತೆ ಡಿ ಕೆ ಶಿವರಾಜ್.
ಈಗ ಅದ್ರ ಬಗ್ಗೆ ಹೈಕಮಾಂಡ್ ಏನು ಹೇಳಿದ್ದಾರೆ ನಮಗೆ, ಎಲ್ಲೂ ಮಾಧ್ಯಮಗಳ ಮುಂದೆ ಹೇಳಬೇಡಿ ಅಂತ ಹೇಳಿದ್ದಾರೆ, ವಿಶೇಷವಾಗಿ ಅಲ್ವಾ?
ಕಾಂಗ್ರೆಸ್ನ ಈ ಎಲ್ಲಾ ಬೆಳವಣಿಗೆಗಳು ಬಿಜೆಪಿ ನಾಯಕರಿಗೆ ಅಸ್ತ್ರ ತಂದುಕೊಟ್ಟಂತಾಗಿದೆ. ಹೈಕಮಾಂಡ್ ಮೇಲೆ ಕಂಟ್ರೋಲ್ ಇಲ್ಲ ಅಂತ ಪ್ರಹ್ಲಾದ್ ಜೋಶಿ ಲೇವಡಿ ಮಾಡಿದ್ರೆ ರಾಜ್ಯದಲ್ಲಿ ಮ್ಯೂಸಿಕಲ್ ಚೇರ್ ನಡೀತಿದೆ ಅಂತ ಶೋಭಾ ಕರಂದ್ಲಾಜೆ ವ್ಯಂಗ್ಯವಾಡಿದ್ದಾರೆ.
ಕಾಂಗ್ರೆಸ್ ಹೈಕಮಾಂಡು ಅಂತ ಏನು ಹೇಳ್ತಾರೆ, ಅವರಿಗೆ ಯಾವುದೇ ರೀತಿಯಾದಂಥ ಕಂಟ್ರೋಲ್ ಉಳಿದಿಲ್ಲ. ಕಾಂಗ್ರೆಸ್ಸು ಹೈ ಅನ್ನೋದಷ್ಟೇ ಇದೆ, ಕಮಾಂಡ್ ಏನಿಲ್ಲ. ಯಾಕಂದ್ರೆ ರಾಷ್ಟ್ರೀಯ ಅಧ್ಯಕ್ಷರು ಇಲ್ಲೇ ಇದ್ದರೂ ಸಹಿತ ರಾಷ್ಟ್ರೀಯ ಅಧ್ಯಕ್ಷರೇ ಹೈಕಮಾಂಡ್ ಹೇಳಿ ನಾನು ಡಿಸಿಷನ್ ಮಾಡಿಸ್ತೀನಿ ಅಂತ ಹೇಳೋ ಸ್ಥಿತಿಗೆ ಬಂದಿದ್ದಾರೆ.
ಯಾಕಂದ್ರೆ ಇವರಿಗೆ ದಿನಾ ಕುರ್ಚಿ ಆಟ ಆಡ್ಬೇಕಲ್ಲ, ಅದೇನೋ ಕುರ್ಚಿ ಹೇಳ್ತಾರಲ್ಲ, ಸಂಗೀತ ಕುರ್ಚಿ, ಮ್ಯೂಸಿಕಲ್ ಚೇರ್, ಆ ಮ್ಯೂಸಿಕಲ್ ಚೇರ್ ಮಾಡ್ತಾ ಇದ್ದಾರೆ. ಬೇರೆ ಇವರಿಗೆ ಉದ್ಯೋಗ ಇಲ್ಲ.
ಇನ್ನು ಡಿಸಿಎಂ ಡಿಕೆ ಮಹಾನ್ ದೈವ ಭಕ್ತ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಪೂಜೆ ಇದ್ದಲ್ಲಿ ಫಲ ಸಿಗುತ್ತೆ ಅನ್ನೋದು ಡಿಕೆ ನಂಬಿಕೆ. ಇದೇ ನಂಬಿಕೆ ಸಿಎಂ ಆಗೋ ವಿಚಾರದಲ್ಲೂ ಇದೆ. ನಿನ್ನೆ ಗೋಕರ್ಣದ ಗಣಪತಿ ದೇಗುಲದಲ್ಲಿ ವಿಘ್ನ ನಿವಾರಕ ಬಲಗಡೆ ಹೂ ಪ್ರಸಾದ ನೀಡಿದ್ದಾನೆ. ಆಂಧ್ಲೆಯ ಜಗದೀಶ್ವರಿ ಪ್ರಸಾದವೂ ಸಿಕ್ಕಿದೆ. ಇನ್ನು ಇಂದು ನಾಗಸಾಧುಗಳು ಕೂಡ ಮನೆಗೆ ಬಂದು ಆಶೀರ್ವಾದ ನೀಡಿದ್ದಾರೆ. ಆದ್ರೆ ಹೈಕಮಾಂಡ್ ಮತ್ತು ಶಾಸಕರು ಡಿಕೆರನ್ನ ಪಟ್ಟಕ್ಕೇರಿಸ್ತಾರಾ ಅನ್ನೋದು ಮಾತ್ರ ಗೊತ್ತಿಲ್ಲ.
ಬೆಂಗಳೂರಿನಿಂದ ಈರಣ್ಣ, ವಿಜಯಪುರದಿಂದ ಅಶೋಕ್ ಜೊತೆ ಅಶ್ವೇತ್, ಟಿವಿ ನೈನ್, ಚಿಕ್ಕಮಗಳೂರು.
ಸೊ ಹೀಗೆ ರಾಜಕೀಯದ ಮಾತಿನ ಯುದ್ಧದ ನಡುವೆನೆ ದೈವ ಸನ್ನಿಧಿಗೂ ಕೂಡ ಹೋಗಿದ್ರು DK Shivakumar ಅವರು. ಇನ್ಫ್ಯಾಕ್ಟ್ DK Shivakumar ಅವರಿಗೆ ಶುಭ ಸುದ್ದಿಯ ಸೂಚನೆ ಕೂಡ ಕೊಟ್ಟಿದೆಯಂತೆ ದೈವವಾಣಿ. ನಿನ್ನೆ ಆಂಧ್ಲೆ ಜಗದೀಶ್ವರಿ ಸನ್ನಿಧಿಯಲ್ಲಿ DK Shivakumar ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ಆ ಟೈಮಲ್ಲಿ ಐದು ಬೇಡಿಕೆಗಳನ್ನ D C M D K Shivakumar ಮುಂದಿಟ್ಟಿದ್ರಂತೆ. ಆ ಐದು ಬೇಡಿಕೆಗಳ ಪೈಕಿ ಸಿಎಂ ಹುದ್ದೆ ಬಗ್ಗೆಯೂ ಕೂಡ ಕೇಳಿದ್ದಾರೆ ಡಿಕೆ. ಒಂದೂವರೆ ತಿಂಗಳಲ್ಲಿ ಶುಭ ಸುದ್ದಿ ಸಿಗುತ್ತೆ ಅಂತ ಹೇಳಿ ದೈವವಾಣಿ ಹೇಳಿದೆಯಂತೆ. ಅಂದ್ರೆ ಸಿಎಂ ಪಟ್ಟ ಸಿಗತ್ತೆ ಅಂತ ಅಭಯ ನೀಡಿದೆ ದೈವವಾಣಿ ಅಂತ ಹೇಳಿ ಸಿಎಂ ಆಗೋವರೆಗೂ ಕೂಡ ಎಚ್ಚರಿಕೆ ಹೆಜ್ಜೆ ಇಡಿ ಅಂತನೂ ಕೂಡ ಸಲಹೆ ನೀಡಿದ್ರಂತೆ ಆ ಸಂದರ್ಭದಲ್ಲಿ. ದುಷ್ಟಶಕ್ತಿಗಳ ನಿವಾರಣೆಗೆ ಜಗದೀಶ್ವರಿಗೆ ನಿತ್ಯ ಪೂಜೆಯನ್ನು ಸಲ್ಲಿಸಬೇಕು. ಡಿಕೆ ಹೆಸರಲ್ಲಿ ನಿತ್ಯ ಬೆಳಿಗ್ಗೆ ಐದು ಗಂಟೆಗೆ ಅರ್ಚಕರು ಪೂಜೆಯನ್ನ ಸಲ್ಲಿಸಬೇಕು ಅನ್ನುವಂಥದ್ರ ಬಗ್ಗೆ ಅವರಿಗೆ ಒಂದು ನಿರ್ದೇಶನ ಕೊಟ್ಟಿದ್ದಾರೆ ಅಲ್ಲಿರುವಂತಹ ಅರ್ಚಕರಿಗೆ. ಸೊ ದಿನ ಬೆಳಿಗ್ಗೆ ಐದು ಗಂಟೆಗೆ DK Shivakumar ಅವರ ಹೆಸರಲ್ಲಿ ಅಲ್ಲಿ ಅರ್ಚನೆ ನಡೆಯುತ್ತೆ. ಈಗ ಈ ಐದು ಬೇಡಿಕೆಗಳಿಗೆ ಶುಭ ಸೂಚನೆಯನ್ನ ಕೊಟ್ಟಿದ್ದಾಳೆ ಜಗದೀಶ್ವರಿ ಅಂತ ಈಗ ಹೇಳಲಾಗ್ತಾ ಇದೆ.